ಮೂವತ್ನಾಲ್ಕನೇ ಸರ್ವೆ ನಂಬರ್ ಅಳತೆ ಮಾಡ್ತೀವಿ. ಅದರಲ್ಲಿ ಏನ್ ರಸ್ತೆ ಇತ್ತು ಅಂತ ಗ್ರಾಮಸ್ಥರುಗಳು ಅರ್ಜಿ ಕೊಟ್ಟಿದ್ದಾರೆ.
ಮಾಡಿಲ್ಲ, ನಾನ್ ಮಾಡಿದ್ರೆ ಒಂದು ಹತ್ತು ಕುಂಟೆ ಮಾಡಿರ್ಬೋದು, ಮಾಡಿಲ್ಲ ನಾನ್ ಮಾಡಿದ್ರೆ ಒಂದು ಹತ್ತು ಕುಂಟೆ ಮಾಡಿರ್ಬೋದು.
ಅರ್ಜಿ ಕೊಟ್ಟಾರೆ.
ಗ್ರಾಮಸ್ಥರಿಗೆ ತಾಲೂಕು ಆಫೀಸ್ ಬರ್ಕೊಟ್ಟಿದ್ದೀರಾ ನೀವು ಸರ್?
ಇಲ್ಲ, ಈಗ ಗ್ರಾಮಸ್ಥರುಗಳ ಅರ್ಜಿಗಳ ಆಧಾರದ ಮೇಲೆ ರೂಲ್ಸ್ ರಸ್ತೆ ಅಂತ ಹೇಳಿದ್ದಾರೆ.
ಸರಿ ಆಯ್ತು, ನನಗೆ ಗೊತ್ತಿಲ್ಲ. ಆಯ್ತು ಸರ್, ಓಕೆ, ನನಗೆ ಆಯ್ತು, ಕೊಡಿ ಆರ್ಡರ್ ಕೊಡಿ ನನಗೆ.
ಕೊಟ್ಟಿದ್ದೀವಿ, ತೋರಿಸಿದ್ ಮಾಡಿದ್ರಲ್ಲ.
ಎಲ್ಲರೂ ಮಾಡ್ದಂಗೆ ನಾನು ಒಂದು ಹತ್ತು ಕುಂಟೆ ಮಾಡಿದೀನಿ ಸರ್. ಸರ್ಕಾರಿ ಬೈ ಮಾಡಿರ್ಬೋದು, ಇಲ್ಲ ಅಂತ ಹೇಳಲ್ಲ. ನಾನು ಒಂದು ಹತ್ತು ಕುಂಟೆ ಮಾಡಿದೀನಿ ಸರ್, ಸರ್ಕಾರಿ ಬೈ ಮಾಡಿರ್ಬೋದು, ಇಲ್ಲ ಅಂತ ಹೇಳಲ್ಲ ಸರ್.
ಮೇಡಮ್ ಮಾಡಿದ್ದಾರೆ ಕೇಳಿ ಕೊಟ್ಟಿದೆಯಲ್ಲ, ಹಕ್ಕಿದೆಯಲ್ಲ ನಮಗೆ.
ಬಿಡಲ್ಲ ಸರ್, ಯಾಕೆ ಬಿಡ್ತೀರಿ ಸರ್? ಎಲ್ಲ ಇದೆ, ಎಲ್ಲ ಹಾಕಿದೆ ಸರ್. ಹೌದು ಸರ್, ಆಯ್ತು, ಬಿಡಲ್ಲ ಸರ್, ನಾನು ಬಿಡಲ್ಲ ಸರ್.
ಇರೋ ಬಂದಿರೋದಕ್ಕೆ
ನಾನು
ನಮಗೆ ಸರ್ಕಾರಿ ಕೆಲಸ ಮಾಡಕ್ಕೆ ಸಹಕಾರ ಕೊಡಿ ಅಷ್ಟೇನೆ.
ಹಾ ಎಲ್ಲಿ ಸರ್ ವಾರಕ್ಕೆ ಒಂದ್ಸರಿ ಸುಮ್ ಸುಮ್ಮನೆ ಕಾಲು ಹಿಡ್ಕೊಂಡ್ ಬರ್ತಿಲ್ಲ, ಹೆಂಗ್ ಬಂದ್ರಿ ಸರ್ ನೀವು?
ಇಂಪ್ಲಿಮೆಂಟ್ ಮಾಡಿದ್ದಾರೆ.
ಹೊಡ್ಕೊಳ್ಳೋ ತಾಕತ್ತಿ ತಾಳ್ರೆ ನಾಲ್ಕುವರೆ ಎಕರೆ ನಾನು ಊರ್ ಬಿಟ್ಟು ಹೋಗ್ತೀನಿ ತಾಳು. ನಾನು ಬಡ ಒಂದು ಹತ್ತು ಗುಂಟೆ ಹೊಡೆದಿರ್ಬೋದು. ಯಾವನ ಹುಡ್ಸಿದ ಮಕ್ಕಳು ನಾನು ಅಪ್ಪ ಅಲ್ಲ, ಕೊಡೋ ಸ್ಮಶಾನದ ಡಾಕ್ಯುಮೆಂಟ್ ನೀವು.
ಜೆ ಸಿ ಬಿ ಅಲ್ಲೇ ಬಂದಿದೆ, ಬಗ್ಗೆ ಹೆಣ ಕೊಡುತ್ತು. ಊತಿರೋವೆಲ್ಲ ಇದಾವೆ ದಾಖಲಾತಿ, ಅದು ಬೇಡ, ಊತಿರೋ ದಾಖಲಾತಿ ಇದಾವೆ. ಏನ್ ಮಾತಾಡಕ್ಕೆ ಇವ್ನು ಒಬ್ನಿಗೆ ಬರೋದ? ದಾರಿ ಇಲ್ಲ ಅಂತ ಹೇಳ್ತೇವೆ ಅಲ್ಲ.
ಕಾನೂನು ಸ್ಮಶಾನ ದಾರಿ ಗಿಡ ಹಾಕು ಅಂತ ಹೇಳಿದ್ದ.
ತಾಕತ್ತಿದ್ರೆ ನೀವು ತಗೊಳ್ಳಿ ಬಂದು.
ತಾಕತ್ತಿಲ್ವಾ ನಮಗೆ?
ನಿಮಗ್ ತಾಕತ್ತಿಲ್ವಾ?
ಮಾತಾಡಕ್ ಬರೋದ?
ನಿಂಬೆಕಾಯಿ ತಹಸೀಲ್ದಾರ್ ನಿಂಬೆಹಣ್ಣು ಮುಟ್ಸಿದ್ದಾರೆ ಸರ್, ಅದು ವಿಡಿಯೋ ಇದೆ ನಮ್ಮ ಹತ್ರ. ಮಾತಾಡ
ಉಳುಮ್ ಆಗಿದೆಯಾ ಇಲ್ವಾ, ನುಂಗಿದಾನ ಇಲ್ವಾ ಸ್ಮಶಾನನ ಬನ್ನಿ ತೋರಿಸ್ತೀವಿ.
Hebballi ಗ್ರಾಮದಲ್ಲಿ ಸ್ಮಶಾನ ಗಲಾಟೆ. Chikkamagaluru ತಾಲೂಕಿನ Hebballi ಗ್ರಾಮ ಸ್ಮಶಾನಕ್ಕೆ ಹೋಗುವ ದಾರಿಯನ್ನ ಬಿಟ್ಟುಕೊಡಿ ಅಂತ ಹೋರಾಟ. ಸ್ಮಶಾನ ಉಳಿಸಿಕೊಳ್ಳಲು ಹೋರಾಟ ನಡೆಸ್ತಾ ಇರೋ ಗ್ರಾಮಸ್ಥರು. ದಾರಿ ಬಿಡಿಸಲು ಹೋದ ಅಧಿಕಾರಿಗಳಿಗೆ ಆವಾಜ್. ನಾನು ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡಿದ್ದೀನಿ, ಆದ್ರೆ ಒತ್ತುವರಿ ಜಾಗ ಬಿಡಲ್ಲ ಅಂತ ಮೊಂಡುತನ ಪ್ರದರ್ಶನ. ಮೊಂಡುತನ ತೋರ್ತಾ ಇರೋ ಅಶೋಕ್ ಅನ್ನೋ ವ್ಯಕ್ತಿ, ನಾನು ಕೆಡಿಪಿ ಸದಸ್ಯ, ಒತ್ತುವರಿ ಜಾಗ ಬಿಡಲ್ಲ ಎಂದು ಆವಾಜ್. ನೋಡುವಷ್ಟು ನೋಡಿ ಅಶೋಕ್ನನ್ನ ತರಾಟೆಗೆ ತೆಗೆದುಕೊಂಡ ಗ್ರಾಮಸ್ಥರು. ಗ್ರಾಮಸ್ಥರ ಒಗ್ಗಟ್ಟು ಕಂಡು ಕಕ್ಕಾಬಿಕ್ಕಿಯಾದ ಕೆಡಿಪಿ ಸದಸ್ಯ ಅಶೋಕ್. ದಾರಿ ತೆರವು ಮಾಡೋದಕ್ಕೆ ಹೋದ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿ ಕರ್ತವ್ಯಕ್ಕೆ ಅಡ್ಡಿ ಆವಾಜ್ ಹಾಕಿದ ಹಿನ್ನೆಲೆ ಕೇಸು ದಾಖಲು ಸಾಧ್ಯತೆ. ಅಶೋಕ್ ವಿರುದ್ಧ ಕೇಸು ದಾಖಲು ಸಾಧ್ಯತೆ. Hebballi ಗ್ರಾಮದಲ್ಲಿ ಸ್ಮಶಾನ ವಿಚಾರಕ್ಕೆ ಗಲಾಟೆಯಾಗಿದೆ. Chikkamagaluru ತಾಲೂಕಿನ Hebballi ಗ್ರಾಮದಲ್ಲಿ ಸ್ಮಶಾನಕ್ಕೆ ಹೋಗುವ ದಾರಿಯನ್ನ ಬಿಟ್ಟು ಕೊಡೋದಕ್ಕೆ ಗ್ರಾಮಸ್ಥರು ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಸ್ಮಶಾನವನ್ನ ಉಳಿಸಿಕೊಳ್ಳೋದಕ್ಕೆ ಗ್ರಾಮಸ್ಥರು ಒಗ್ಗಟ್ಟಾಗಿ ನಿಂತು ಹೋರಾಡ್ತಿದ್ದಾರೆ. ಇನ್ನು ದಾರಿ ಬಿಡಿಸೋದಕ್ಕೆ ಹೋದ ಅಧಿಕಾರಿಗಳಿಗೆ ಆವಾಜ್ ಹಾಕಿದಂತಹ ಘಟನೆ ಕೂಡ ನಡೆದಿದೆ. ನಾನು ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡಿದ್ದೇನೆ, ಆದ್ರೆ ಒತ್ತುವರಿ ಜಾಗ ಬಿಡಲ್ಲ ಅಂತ ಒಬ್ಬ ವ್ಯಕ್ತಿ ಮೊಂಡುತನ ಪ್ರದರ್ಶನ ಮಾಡಿದ್ದಾನೆ. ಅಶೋಕ್ ಅನ್ನೋ ವ್ಯಕ್ತಿ ಈ ರೀತಿ ಮೊಂಡಾಟವನ್ನ ತೋರಿದ್ದಾನೆ. ನಾನು ಕೆಡಿಪಿ ಸದಸ್ಯ, ಒತ್ತುವರಿ ಜಾಗವನ್ನ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಮೊಂಡು ವಾದವನ್ನ ಮಾಡಿದ್ದಾನೆ. ಆತನ ವಾದ ನೋಡಿ ಕೊನೆಗೆ ಗ್ರಾಮಸ್ಥರು ಆತನನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆತ ಮಾತನಾಡಿದ್ದನ್ನೆಲ್ಲ ಕೇಳುವಷ್ಟು ಕೇಳಿ ಕೊನೆಗೆ ರೊಚ್ಚಿಗೆದ್ದಿದ್ದಾರೆ ಗ್ರಾಮಸ್ಥರು, ಆತನನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಗ್ರಾಮಸ್ಥರೆಲ್ಲರೂ ಒಗ್ಗಟ್ಟಾಗಿ ನಿಂತು ತನ್ನನ್ನ ಪ್ರಶ್ನೆ ಮಾಡ್ತಾ ಇದ್ದಂತೆ ಅಶೋಕ್ ಕಕ್ಕಾಬಿಕ್ಕಿ ಹಾಕಿದ್ದಾನೆ. ತೆರವು ಮಾಡೋದಕ್ಕೆ ಹೋದಂತ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಲಾಗಿದೆ. ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಆವಾಜ್ ಹಾಕಿದ ಹಿನ್ನೆಲೆಯಲ್ಲಿ ಕೆಡಿಪಿ ಸದಸ್ಯ ಅಶೋಕ್ ವಿರುದ್ಧ ದೂರು ದಾಖಲಾಗುವಂತಹ ಸಾಧ್ಯತೆ ಇದೆ. ಇದೀಗ ತಾನು ಆವಾಜ್ ಹಾಕಿ ಸಂಕಷ್ಟಕ್ಕೆ ಸಿಲುಕಿದ್ದಾನೆ ಅಶೋಕ್. ಊರಿನವರ ಒಗ್ಗಟ್ಟಿನ ಮುಂದೆ ಅಶೋಕ್ ಸೋಲುವಂತಾಗಿದೆ.
ಸಂಬಂಧಿಸಿದಂತೆ ಕಸಬಾ ಹೋಬಳಿ Hebballi ಸರ್ವೆ ನಂಬರ್ ಅಲ್ಲಿ ಮೂವತ್ನಾಲ್ಕು ಪಟ್ಟ ದಾಖಲೆಯಂತೆ ರುದ್ರಭೂಮಿ ಇದ್ದು, ಸುಮಾರು ವರ್ಷಗಳಿಂದ ಓಡಾಡಲು ದಾರಿ ಇದ್ದು, ಸದರಿದಾರನ್ನು ಒತ್ತು ತೆರವು ಗ್ರಾಮಳಿ ಹುಬ್ಬಳ್ಳಿ ಕಸಬಾ Hebballi ಗ್ರಾಮಸ್ಥರು Hebballi ಗ್ರಾಮ ಕಸಬಾ ಹೋಬಳಿ Chikkamagaluru ತಾಲೂಕರವರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಇವರೊಂದಿಗೆ ಸಮನ್ವಯ ಮಾಡಿಕೊಂಡು ದಿನಾಂಕ ಹದಿಮೂರು ಹತ್ತು ಇಪ್ಪತ್ತೈದರಂದು ಪ್ರಸ್ತಾವಿತ ಜಮೀನಿನ ಪ್ರದೇಶ ಸ್ಥಳ ಪರಿಶೀಲನೆ ನಡೆಸಿ ರಸ್ತೆ ಒತ್ತುವರಿಯನ್ನು ಖುಲ್ಲಾಪಡಿಸಿ ವರದಿ ಸಲ್ಲಿಸಲು ಸೂಚಿಸಿದೆ ಅಂತ ಆರ್ಡರ್ ಮಾಡಿದ್ದಾರೆ. ಅದ್ರ ಮೇಲೆ ನಾವು ಬಂದಿದ್ದೀವಿ. ಹತ್ತು ಹತ್ತಕ್ಕೆ ಆರ್ಡರ್ ಮಾಡಿದ್ದಾರೆ, ಇವತ್ತು ಹದಿಮೂರು ಹತ್ತು.
ಅದ್ರದ್ದು ಇದು ಕೊಡಿ ಸರ್, ಅದಕ್ಕೆ ದಾಖಲೆ ಕೊಡಿ ಅದ್ರದ್ದು.
ಏನ್ ಹೇಳಿ?
ಹಿಂದೆ ರಸ್ತೆ ಇತ್ತು ಅಲ್ಲಿ ಅನ್ನೋದಕ್ಕೆ. ಈಗ ತರ್ಟಿ ಫೋರ್ ಅಲ್ಲಿ ಅಲ್ಲ ಸರ್, ಒಂದು ನಿಮಿಷ.
ಅದಕ್ಕೆ ಗ್ರಾಮಸ್ಥರುಗಳು ಮನವಿ ಮಾಡಿದ್ದಾರೆ. ಗ್ರಾಮಸ್ಥರು ನಾವು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಬಂದಿದ್ದೀವಿ. ಮೂವತ್ನಾಲ್ಕನೇ ಸರ್ವೆ ನಂಬರ್ ಅಳತೆ ಮಾಡ್ತೀವಿ.
ಸರಿ ಸರಿ ಸರಿ, ಒಂದು ನಿಮಿಷ.
ಅದ್ರಲ್ಲಿ ಏನ್ ರಸ್ತೆ ಇತ್ತು ಅಂತ ಗ್ರಾಮಸ್ಥರುಗಳು ಅರ್ಜಿ ಕೊಟ್ಟಿದ್ದಾರೆ, ಒಂದಿಂದ ಓಡಾಡ್ ಓಡಾಡ್ಕೊಂಡಿದ್ವಿ ಅಂತ ಆ ರಸ್ತೆನ ಬಿಡಿಸ್ಲಿಕ್ಕೆ ಬಂದಿದ್ದೀವಿ.
ಸರ್, ತಹಸೀಲ್ದಾರ್ ಬರಲಿ, ಅಲ್ಲಿವರೆಗೂ ನೀವೇನು ಮಾಡೋದು ಬೇಡ ಸರ್. ನೀವು ಸಂತೋಷ್ ಸರ್.
ಅಲ್ಲ, ನಮಗೆ ಇಂಪ್ಲಿಮೆಂಟ್ ಮಾಡಕ್ ಹೇಳಿದ್ದಾರೆ ಸರ್, ಹಂಗಾಗಿ ನಾವು ಬಂದಿದ್ದೀವಿ.
ಸರ್ಕಾರಿ ಗೋಮಾಳ ತರ್ಟಿ ಫೋರ್ ಸರ್, ತರ್ಟಿ ಫೋರ್ ಸರ್ಕಾರಿ ಮೂವತ್ತ್ನಾಲ್ಕು, ನೂರ ಅರವತ್ತೆಂಟು ಎಕರೆ ಇದೆ.
ಹಾ, ಹೌದು ಹೌದು.
ನಾನೊಬ್ಬ ಏನು ಮಾಡಿಲ್ಲ, ನಾನು ಮಾಡಿದ್ರೆ ಒಂದು ಹತ್ತು ಕುಂಟೆ ಮಾಡಿರ್ಬೋದು. ಇದನ್ನೆಲ್ಲದನ್ನೂ ಕುಲ್ಲಪಡಿಸಿ ಆಮೇಲೆ ಅದು ಎಲ್ಲಿದೆ ಅಂತ ಬನ್ನಿ, ಅದು ಆರ್ಡ್ರ್ ಕೊಡಿ ನನಗೆ.
ಯಾವುದು?
ಈಗ ಅದು ಇದೇ ಇಷ್ಟು ವರ್ಷದಿಂದ ತಿರುಗ್ತಾ ಇದ್ರು ಅಂತ ಹೇಳಿದ್ರಲ್ಲ ನೀವು, ಇಷ್ಟು ವರ್ಷ ತಿರುಗ್ತಾ ಇದ್ರು ಅನ್ನೋದಕ್ಕೆ ನಂಗೆ ಆರ್ಡರ್ ಕಾಪಿ ಕೊಡಿ, ಆದೇಶ ಕೊಡಿ.
ಹಾ, ಅದು ಗ್ರಾಮಸ್ಥರುಗಳು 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 ಗ್ರಾಮ ಗ್ರಾಮಸ್ಥರುಗಳು ಅರ್ಜಿ ಕೊಟ್ರಂತಾನೆ.
ಗ್ರಾಮಸ್ಥರು ಹೇಳ್ತಾರೆ ಸರ್, ಯಾವನ್ ಮನೆ ಕೊಳ್ಳೆ ಬಿಡಿ ಅಂತ ಹೇಳ್ತಾರೆ. ಗ್ರಾಮಸ್ಥರಿಗೆ ತಾಲೂಕು ಆಫೀಸ್ ಬರ್ಕೊಟ್ಟಿದ್ದೀರಾ ನೀವು ಸರ್?
ಇಲ್ಲ, ಈಗ ನೀವು ನಮ್ಮ ಅಲ್ಲಲ್ಲ, ಕೇಳಿ ಇಲ್ಲಿ ಕೇಳಿ ಕೇಳಿ ಇಲ್ಲಿ.
ತಾಲೂಕ್ ಅಲ್ಲ, ನಾನು ಕೇಳೋದಂತೆ ತಹಸೀಲ್ ಈಗ Hebballi ಗ್ರಾಮಸ್ಥರಿಗೆ ತಾಲೂಕು ಆಫೀಸರ್ ಬರ್ಕೊಟ್ಟಿದ್ದೀರಾ ನೀವು?
ಈಗ ಗ್ರಾಮಸ್ಥರುಗಳು ಅರ್ಜಿ ಕೊಟ್ಟಿದ್ದಾರೆ, ಗ್ರಾಮಸ್ಥರುಗಳು ಅರ್ಜಿಗಳ ಆಧಾರದ ಮೇಲೆ ರೂಢಿಗತ ರಸ್ತೆ ಅಂತ ಹೇಳಿದ್ದಾರೆ.
ಸರಿ ಆಯ್ತು, ನನಗೆ ಗೊತ್ತಿಲ್ಲ, ಆಯ್ತು ಸರ್, ಓಕೆ. ನನಗೆ ಅದು ಆರ್ಡರ್
ಈಗ ನನ್ನ ಅಲ್ಲಲ್ಲ, ನನ್ನ ಹತ್ರ ಈಗ ಮಾತಾಡಿ ನೀವು ಏನ್ ಪ್ರಯೋಜನ ಇಲ್ಲ.
ಆಯ್ತು. ಹ್ಞೂ
ಈಗ ನೀವ್ ಹೇಳ್ತಿರೋದು ಈ ನೂರ ಅರವತ್ತೆಂಟು ಎಕರೆನು ಅಂತ ಹೇಳ್ತಿದ್ರಲ್ವಾ, ಅದಕ್ಕೆ ಆದೇಶ ಮಾಡಿದ್ರೆ ಅಲ್ಲಲ್ಲ, ಅದಕ್ಕೆ ಆದೇಶ ಮಾಡಿದ್ರೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ, ನಮ್ಗೇನಿಲ್ಲ.
ಹಾಂ, ಅದ ಅದು ಅದು ಸ ಹಾಂ ಆಯ್ತು, ಎಲ್ಲ ಆಯ್ ಎಲ್ಲ ಟೋಟಲಿ.
ಬಟ್ ಇದಕ್ ಮಾತ್ರ ಒಂದು ಸಹಕಾರ ಕೊಡಿ ಅಷ್ಟೇನೆ.
ಈಗ ಅದು ಅದು ಪಕ್ಕ ಸರ್. ನಾನು ಒಬ್ಬಂದಿಗೆ ಹೆಂಗೆ ಕೊಡ್ತಾರೆ ಸರ್? ಹತ್ತು ಗಂಟೆಗೆ ಹತ್ತು ಗಂಟೆಗೆ ಹೆಂಗೆ ಕೊಡ್ತಾರೆ ಸರ್?
ಮೂವತ್ನಾಲ್ಕನೇ ಸರ್ವೆ ನಂಬರ್ ಅಳತೆ ಮಾಡಕ್ ಸಹಕಾರ ಕೊಡಿ, ನಾವು ಕೇಳ್ತಿರೋದು ಅಷ್ಟೇನೆ.
ಆಯ್ತು, ನನಗೆ ಆಯ್ತು ಕೊಡಿ, ಆರ್ಡರ್ ಕೊಡಿ ನನಗೆ, ಕೊಡಿ ನನಗೆ ನಕಾಸೆ ಕಂಡಿದ್ದು ಕೊಡಿ.
ಕೊಟ್ಟಿದೀವಲ್ಲ, ಈಗ ತೋರ್ಸಿದ್ನಲ್ಲ ಯಾವ್ದು
ಸರ್ ಸಂತೋಷ್ ಸರ್, ತಹಸೀಲ್ದಾರ್ ಬರ್ಲಿ ಸರ್, ನೀವು ಈಗ ಬೇಡ.
ಹಿಂದೆ ಇಷ್ಟು ವರ್ಷ ತಿರುಗ್ತಾ ಇದ್ದು ನಕಾಸೆ ಕೊಡಿ ನನಗೆ ಸರ್.
ಅದಕ್ಕೆ ಗ್ರಾಮ ಪಂಚಾಯತಿ ಅಂತ ಅರ್ಜಿ ಕೊಟ್ಟಿದ್ದಾರೆ, ಅದ್ರ ಆಧಾರದ
ಆಯ್ತು, ಈಗ ಅಶೋಕ್ ಒಬ್ಬ ಒಂದ್
ಗ್ರಾಮಸ್ಥರೇ ಹೇಳ್ತಾರೆ, ಅದ್
ಮೇಲೆ ಆರ್ಡರ್ ಮಾಡಿದ್ದಾರೆ.
ನಿಮಿಷ ಕೇಳಿ ಸರ್, ಅಶೋಕ್ ಒಬ್ಬ
ಕೇಳ್ತೀರಾ ನೀವು?
ಅದ್ರ
ಬಡವ ಇದ್ದಾನೆ, ಒಂದು ಹತ್ತು ಗುಂಟೆ ಮಾಡಿದ್ದಾನೆ, ಹೊಡೀರಿ ಅಂತಾರೆ, ಹೊಡ್ಕೊಡ್ತೀರಾ ಸರ್? ನಾನು ಹಿಡೋಳಿ ಹೊಡೀರಿ ಅಂತಾರೆ, ಹೊಡಿತೀರಾ ಈಗ ನೀವು? ಮತ್ತೆ ಹೆಂಗ್ ಸರ್ ನೀವು ಹೊಡಿತೀರಾ ಸರ್?
ನೋಡಿ, ನಮಗೀಗ ಆರ್ಡರ್ ಮಾಡಿದಾರಲ್ಲ, ಈಗ ಆರ್ಡರ್ ಮಾಡಿದಾರಲ್ಲ
ಎಲ್ಲರೂ ಮಾಡ್ದಂಗೆ ನಾನು ಒಂದು ಹತ್ತು ಗುಂಟೆ ಮಾಡಿದೀನಿ ಸರ್, ಸರ್ಕಾರಿ ಬೈ ಮಾಡಿರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ, ಅದಲ್ವಾ?
ಎಲ್ಲ. ನಾನು ಅದನ್ನೇ ಹೇಳ್ತಿರೋದು, ಅದನ್ನೇ.
ನೂರ ಮೂವತ್ ನೂರ ಅರವತ್ತೆಂಟು ಎಕರೆ ಇದೆಯಲ್ವಾ
ಈಗ ನೀವು ಆಫೀಸಿಗೆ ಬಂದಾಗ್ಲೂ ಅದನ್ನೇ ನಾನು ಕೇಳ್ತು. ನಮಗೆ ಮೂವತ್ನಾಲ್ಕನೇ ಸರ್ವೆ ನಂಬರ್ ಅಳತೆ ಮಾಡ್ಲಿಕ್ಕೆ ನೀವು ಕೇಳಿ, ಮೇಡಮ್ ಆರ್ಡರ್ ಮಾಡಿದ್ದಾರೆ ಕೇಳಿ.
ಸರ್? ಬಿಡಲ್ಲ ಸರ್, ಯಾಕೆ ಬಿಡ್ತೀರಿ ಸರ್? ನಾನು ನೋಡಿ, ಮತ್ ನಾನು ಸರ್ಕಾರಿ ಜಾಗನೇ ಸರ್ ಅಂದು ಹೆಂಗ್ ಮಾಡ್ತೀರಿ ಸರ್ ನೀವು?
ಸರ್ಕಾರಿ ಜಾಗಕ್ಕೆ ತಗೊಂಡಿರ್ಬೋದು, ಬಟ್ ನಮ್ ಸರ್ಕಾರಿ ಜಾಗ ಅಲ್ಲಲ್ಲ, ನಮ್ ಸರ್ ಸರ್ಕಾರಿ ಜಾಗದಲ್ಲಿ ಬಿಡ್ಸಕ್ ಕೊಟ್ಟಿದೆಯಲ್ಲ, ಹಕ್ಕಿದೆಯಲ್ಲ ನಮಗೆ, ಹಕ್ಕಿರೋದಕ್ಕೆ ಬಂದಿರೋದಕ್ಕೆ ನಿಮ್ ಹಿಡುವಳಿ ಜಾಗ ಕೇಳಕ್ ಬಂದಿದೀವ ಹೇಳ್ರಿ
ಇಷ್ಟೆಲ್ಲ ಇದೆ, ಎಲ್ಲಿ ಹಾಕಿದೆ ಸರ್? ಹೌದು ಸರ್, ಈಗ ಆಯ್ತು, ಈಗ ಎರಡೆರಡು ಎಕರೆ ಯಾಕಂಡಿ ಸರ್? ಬಿಡಲ್ಲ ಸರ್, ನಾನು ಬಿಡಲ್ಲ ಸರ್.
ನೀವು.
ನಾನು ನಾ ಸರ್ ನನಗೆ ಸರ್ಕಾರದಲ್ಲಿ ನನಗೆ ಆದೇಶ ಕೇಳಿದ್ರೆ ಕೊಟ್ಟಿದ್ದೀನಿ ನಾನು.
ನೋಡಿ ಸರ್, ನೀವು ಆಯ್ತಣ್ಣ, ನೀವು ಕೇಳಿ ನೀವು ಆರ್ಡರ್ ಮಾಡೋ ತಹಶೀಲ್ದಾರ್ ಕೇಳಿ, ನೀವು ಕೇಳಿ, ನೀವು ಕೇಳಿ ಆಯ್ತಾ?
ಹಾ, ಬರೀ ಕಳ್ಸಿ ತಹಸೀಲ್ದಾರ್ಗೆ
ಆರ್ಡರ್ ಮಾಡಿದ್ದಾರೆ, ನಮಗೆ ಸರ್ಕಾರಿ ಕೆಲಸ ಮಾಡಕ್ಕೆ ಸಹಕಾರ ಕೊಡಿ ಅಷ್ಟೇನೆ ಕೇಳ್ತಿರೋದು.
ಕರ್ಸಿ. ಹಾ, ಸರ್ಕಾರಿ ನೀವು ಸರ್ಕಾರಿ ಕೆಲಸ ಮಾಡ್ತಿಲ್ಲ ಸರ್, ಯಾರೋ ನಾಲ್ಕು ಜನ ಕೆಲಸ ಮಾಡ್ತೀರ ನೀವು, ಆಯ್ತಾ?
ಈ ಮತ್ತೆ ಇನ್ನೇನ್ ಮಾಡ್ತಿರೋದು? ನಾಲ್ಕು ಜನ ಅಲ್ಲ ಗ್ರಾಮ ನೋಡಿ ಸರ್, ನಾವು
ನಾಲ್ಕು ಜನ ಕೆಲಸ ಮಾಡ್ತೀರ, ಸರ್ಕಾರ ನಿಮಗೆ ಅವ್ರು ಸಂಬಳ ಕೊಡ್ತಾ ಇರೋದು, ಸರ್ಕಾರ ಕೊಟ್ಟಿಲ್ಲ ನಿಮಗೆಲ್ವಾ? ಹಾ, ಹಂಗಾಗಿ ನೀವು ಬಂದಿರೋದು.
ಹೌದೌದೌದು ಇವಾಗ ಆರ್ಡರ್ ಮಾಡಿರೋದ್ರ ಮೇಲೆ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ.
ಮತ್ತೆ ಎಲ್ಲಿ ಸರ್ ವಾರಕ್ಕೊಂದ್ಸರಿ ಸುಮ್ ಸುಮ್ಮನೆ ಕಾಲು ಹಿಡ್ಕೊಂಡ್ ಬರ್ತಿಲ್ಲ, ಹೆಂಗ್ ಬಂದ್ರಿ ಸರ್ ನೀವು?
ಏನ್ ಸುಮ್ ಸುಮ್ನೆ ಬರಕ್ ನಮಗೇನ್ ಹೇಳ್ರಿ?
ಮತ್ತೆ
ಸುಮ್ ಸುಮ್ನೆ ಬರಕ್ ಬೇರೆ ಕೆಲಸ ಇಲ್ವಲ್ರಿ ಅಶೋಕ್ ಅವರೇ?
ನಾನು ಸರ್ ನಂದೊಡೆ ನಾನು ಯಾವುದೇ ಕಾರಣಕ್ಕೂ ನನ್ನ ಮನೆ ಜಮೀನೊಳಗೆ ನಾನು ಕಾಲಿಡಕ್ಕೆ ಪ್ರವೇಶ ಮಾಡಕ್ ಬಿಡಲ್ಲ.
ನಮಗೆ ನೀವು ಏನ್ ಕೇಳಿದ್ರು ಇದು ಉಪಯೋಗ ಆಗಲ್ಲ.
ಹಾ ಆಯ್ತು, ನಾನು ಅದನ್ನೇ ಕೇಳ್ತೇನೆ.
ನೀವು ನಮಗೆ ಆರ್ಡರ್ ಮಾಡಿದಾರಲ್ಲ ಅವ್ರಿಗೆ ಕೇಳಿ, ಆರ್ಡರ್ ಮಾಡಿದಾರಲ್ಲ ಅವ್ರಿಗೆ ಕೇಳಿ.
ತರ್ಟಿ ತರ್ಟಿ ಫೋರ್ ಅಲ್ಲಿ ಆಯ್ತು ಸರ್. ಈ ಜಾಗದಲ್ಲಿ ರೈಟಿಂಗ್ಸ್ ಅಲ್ಲಿ ಕೊಡಿ ಸರ್, ನನಗೆ ನನಗೆ ಕೊಡಿ
ನೀವು ಈ ತಾಲೂಕು ಆಫೀಸಿಗೆ ಬಂದಾಗ ನಾನೇನ್ ಹೇಳ್ದೆ ಹೇಳಿ? ನೀವು ಆಫೀಸಲ್ಲೇ ಕೇಳಬೇಕು, ನೀವು ಆರ್ಡರ್ ಮಾಡೋರಿಗೆ ಕೇಳಬೇಕು ನಾನು ಹೇಳಿ.
ಸರ್. ನಂದು ಒಬ್ಬನ ಬಿಡೋಕ್ಕಾಗಲ್ಲ ಸರ್, ನಾನು ಬಿಟ್ಕೊಡಲ್ಲ. ಯಾಕೆಂದ್ರೆ ನನಗೆ ಅವ್ರ ಸರ್ಕಾರದಲ್ಲಿ ಏನು ಆದೇಶ ಇದೆ ಅದಕ್ಕೆಲ್ಲ ಅರ್ಜಿ ಹಾಕೊಂಡಿದ್ದೀನಿ, ನಾನೊಬ್ಬ ಬಿಟ್ಕೊಡೋಕ್ಕಾಗಲ್ಲ, ಬಿಡೋದಿಲ್ಲ ಸರ್ ನಾನು. ಅದೇನು ಬೇಕಾದ್ರೆ ಆಗಲಿ. ಸರ್ಕಾರಿ ಅಂತ ನಾವು ಸರ್ಕಾರಿ ಯಾವ್ದಾರ ಪಾಡಿ ನೂರ ಅರವತ್ತೆಂಟು ಎಕರೆ ಯಾವ್ದಾರ ಖಾಲಿ ಇದೆ ಅಂದ್ರೆ ಒಂದು ಒಂದು ಗಡಿ ಖಾಲಿ ಜಾಗ ತೋರಿಸಿ ಮಾಡಿಲ್ಲ. ಒಂದ್ ಎಕರೆ ಅರ್ಧ ಎಕರೆ ಪಾಣಿ ಇಟ್ಕೊಂಡು ಇಪ್ಪತ್ತು ಇಪ್ಪತ್ತು ಎಕರೆ ಹೊಡ್ಕೊಂಡಿದ್ದಾರೆ ಮೇಲೆ. ಬನ್ನಿ ಹೋಗೋಣ, ಬಿಡಿಸಿ ಎಲ್ಲೊಂದು ಬಿಡಿಸ್ಕೊ ಬರ್ರಿ. ಮೂರು ನಾಲ್ಕು ಕುರಿ ಕಡಿಯೋದು, ಮಾಡ್ಬಾರ್ದು ಮಾಡೋದು, ದೇವ್ರಿಗೆ ಪ್ರಾರ್ಥನೆ ಮಾಡ್ಸೋದು. ಯಾವನ್ ಮನೆ ಆಸ್ತಿ ಹೊಡೆದಿರಿ ನಾವು? ನಮ್ಮ ಅಜ್ಜ ಮಾಡಿದ ಆಸ್ತಿ ನಾನು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಇಸ್ವಿಯಿಂದ ನಾನು ಯಾವ್ದು ಆಸ್ತಿ ಮಾಡಿಲ್ಲ, ಗೊತ್ತಾಯ್ತಾ? ಯಾವನ ಪಾಪದಾನ ಜಮೀನು ಮಾಡ್ಕೊ ಐದು ಎಕರೆ ತೋಟ ಮಾರ್ಸಿದ್ರಿ, ನನಗೆ ಜಮೀನು ಇಲ್ದಲೆ ದಾರಿ ಇಲ್ದಲೆ ಎರಡು ಎರಡೂವರೆ ಎಕರೆ ಗದ್ದೆ ಮಾರಿ ಬಂದೆ ನಾನು. ಈಗ ಇದೊಂದು ನಾಲ್ಕು ಎಕರೆ ಇದೆ, ಇನ್ನು ಹೊಡ್ಕೋಬೇಕು ಅಂತ ಕಾಯ್ತೀರಿ. ಕೊಂಡ್ಕೊಂಡ್ರೆ ಯಾವನಿಂದ ತಾಕತ್ತಿದ್ರಿ ಇದ ಕೊಂಡ್ಕೊಳ್ಳಿ, ನಾಲ್ಕು ಎಕರೆ ಜಮೀನು ಇದೆ, ನಾವು ಐದು ಜನ ಆಡ್ಕೊಂತೀರಿ. ಕೊಂಡ್ಕೊಳ್ಳಿ ತಾಕತ್ತಿದ್ರೆ ನಿಮ್ಮ ನಿಮ್ ಯೋಗ್ಯತೆ ಏನಿದೆ ನೋಡೋಣ.
ತಾಕತ್ತಿದ್ರೆ ಕೊಂಡ್ಕೊಳ್ಳಿ,
ನಾನು ಊರ್ ಬಿಟ್ಟು ನಾನು ಪಾಕಿಸ್ತಾನ ಬಂದಿದ್ದಲ್ಲ, ನಾನು Hebballi ನಾನು ಮಾಡಿಲ್ಲ.
ಅದೆಲ್ಲ ಬಿಟ್ಟು ಹೋಗ್ತೀವಲ್ಲ ಆತ್ಲೆ ಹದಿನಾರು ವರ್ಷದ ಹುಡುಗನಿಂದ
ಹೊಡ್ಕೊಳ್ಳೋ ತಾಕತ್ತಿರ್ ತಾಳ್ರೆ ನಾಲ್ಕುವರೆ ಎಕರೆ, ನಾನು ಊರ್ ಬಿಟ್ಟು ಹೋಗ್ತೀನಿ ತಾಳ.
ನಮ್ಮ ಅಲ್ಲಿ ನಮ್ಮ ಇವರು ನಿಮ್ಮ ಈ ಶೆಟ್ರನ್ನೇ ಬರ್ಕೊಟ್ಟಿದ್ದಾರೆ ರೆಕಾರ್ಡ್ ನಮ್ಮ ಹತ್ರ ರಜಿ ಸಬ್ ರಿಜಿಸ್ಟರ್ ಆಗಿರೋದು.
ಯಾ ಯಾವ ಇರ್ಸೆಟ್ರು ಬರೀ ಏನಕ್ಕೆ ಬರ್ಕೊಟ್ಟಿದ್ದಾರೆ?
ಈ ಶೆಟ್ರೆ ಬರ್ಕೊಟ್ರೆ ನಮ್ಮ ಹತ್ರ ತಗೋಬರ ಶಿವ ಎಲ್ಲೋದ ತಗೋಬರ ತಗೋಬರ ಅದು ಸಬ್ ರಿಜಿಸ್ಟರ್ ಆಗಿರೋದು.
ಹಾ ತಗಬ ತೋರ್ಸು ತೋರ್ಸು, ಬಾಯಲ್ಲಿ ತೋರ್ಸಿಲ್ಲ ತಬ, ನಾನು ಇಟ್ಟಿದ್ದೀನಿ ತಬ, ತೋರ್ಸು.
ಈ ದಾನ ಕೊಟ್ಟಿರೋದೇನು ಯಾರ್ದು ಇಲ್ಲ.
ಏನಂತ ಬರ್ಕೊಟ್ಟಿದ್ದಾರೆ? ಎರಡು ಎಕರೆ ಹತ್ತು ಗುಂಟೆ ಬರ್ಕೊಟ್ಟಿದ್ದಾರೆ ಪಂಚಾಯತಿಗೆ, ಮನೆ ಕಟ್ಕೊಂಡಿರಿ ಜಾತಿ ಹೆಸರು ಕುಂಬಾರು ಅಂತೇಳಿ.
ಹಾ, ದಾನ ನಮಗೆ ಯಾರು ದಾನ ಕೊಟ್ಟಿಲ್ಲ. ನಾವ್ ಹಿಂದೆ ಸಬ್ ರಿಜಿಸ್ಟರ್ ರೆಕಾರ್ಡ್ ಆಗಿರೋದು ನಮ್ದಿದೆ. ಅದೇ
ಸರ್ ಯಾವ್ದೇ ಕಾರಣಕ್ಕೂ ನಾನು ಬಿಡಲ್ಲ ಸರ್, ಬಿಟ್ಕೊಡಲ್ಲ ಸರ್, ಸುಮ್ಮನೆ ತೊಂದರೆ ಕೊಡಬೇಡಿ ನೀವು ಅಧಿಕಾರಿಗಳು.
ತಹಶೀಲ್ದಾರ್ ಒಂದು ತಹಶೀಲ್ದಾರ್ ತಡೀರಿ ತಡೀರಿ.
ನಾನು ಬಡ ಒಂದು ಹತ್ತು ಗುಂಟೆ ಹೊಡೆದಿರ್ಬೋದು, ಯಾವ್ದೇ ಕಾರಣಕ್ಕೂ ಬಿಡಲ್ಲ ಸರ್. ಇವತ್ತು ಅದು ಪ್ರಾಣ ಇಲ್ಲ ಸರ್, ನಾನು ನಿಮ್ಮೆಲ್ಲರ ಎದುರುಗಡೆ ಪ್ರಾಣ ತಿಕ್ಕೊಳ್ಳೋದಾಗ್ಲಿ ಬಿಡೋದಿಲ್ಲ ಇವತ್ತು.
ಮುಗಿತ್ಲು ಒಬ್ಬ ಮುಗಿತ್ಲು ಒಬ್ಬ ರೆಡಿ ಇರ್ತಾರೆ.
ಹೆಂಗ್ ನನ್ನ ಒಬ್ಬನಿಗೆ ಸರ್ ಮೋಸ ಮಾಡ್ತೀರಿ ನೀವು? ಹಿಡುವಳಿ ಜಾಗ ಸ್ಮಶಾನ ಜಾಗ ತೊಳಿ ತಾಕತ್ತೀರಿ ನಿಮಗೆ. ಯಾವನ ಹುಡ್ಸಿದ ಮಕ್ಕಳು ನಾನು ಅಪ್ಪನಲ್ಲ, ಕೊಡೋ ಸ್ಮಶಾನದ ಡಾಕ್ಯುಮೆಂಟ್ ನೀವು ಕೊಡಿ. ಸ್ಮಶಾನದ ಡಾಕ್ಯುಮೆಂಟು ಎಲ್ಲಿದೆ ನೀವು ಮಾಡಿಸ್ತಾ ಸ್ಮಶಾನ ಇದೆ?
ಜಾಗ ಕೊಂಡಿದ್ದಾರೆ.
ಈ ಶರ್ಟ್ ಮಾಡಿರೋ ಯಾರು ಮುಚ್ಚಿರೋದು?
ಜಾಗ ಬಿಡ್ರಿ, ನೀನ್ ಮುಚ್ಚದಲ್ಲ, ದಾರಿ ಮುಚ್ಚದಲ್ಲ, ದಾರಿ ಮುಚ್ಚಿರೋದಕ್ಕೆ ಅವ್ರೆಲ್ಲ ಮನೆ ಅದೇ ಅಗ್ಲ ಕುಡ್ಕೊಂಡ ಇದೇ ಲೋಕೇಶ ದಾರಿ ಇಲ್ಲ ಹೊತ್ತಿಗೆ ಬಗ್ಗೆನಾ
ನಿನ್ನ ನಿನ್ ಶ್ರೀಮಂತಿಗೆ ತಕ್ಕಂತೆ ನಿನ್ ಜಮೀನೊಳಗೆ ಹೊಡ್ಕೊಂಡೆ. ಶ್ರೀಮಂತಿಗೆ ತೋರ್ಸಕ್ ನಿನ್ ಮೇಲೆ ಜಮೀನ ಕೊಂಡ್ಕೊಂತ ಇದೀಯ.
ಸರ್? ಜೆ ಸಿ ಬಿ ಅಲ್ಲೇ ಬಂದಿದೆ. ಬಗ್ಗೆನ ಹೆಣಗಳದ್ದು ಹೂತಿರೋವೆಲ್ಲ ಇದಾವೆ.
ಹಾ, ಸ್ಮಶಾನ ಇದೆ ತೋರ್ಸು, ಕೊಡು ದಾಖಲಾತಿ ತೆಗಿ ಬಾ.
ದಾಖಲಾತಿ ಅದು ಬೇಡ, ಹೂತಿರೋ ದಾಖಲಾತಿ ಇದಾವೆ.
ಸ್ಮಶಾನ ಇದೆ ಬಾವಿ ಕಡೆ ತೋರ್ಸು.
ಏನ್ ಮಾತಾಡಕ್ ಇವ್ನು ಒಬ್ಬನಿಗೆ ಬರೋದ? ನಾವು ಮಾತಾಡ್ತೀವಿ.
ನೀನ್ ಬೇಕಾಗೆ ಊರ್ಕೊಂಡಿದ್ಯಾ ಕಣ ನೀನು?
ಹಾ, ನಾವು ಮಾತಾಡೋದು ಏನ್ ಇವ್ರು ಒಬ್ರೇನ
ಶ್ರೀಮಂತಿಗೆ
ಅಲ್ಲ, ಸ್ಮಶಾನಕ್ಕೆ ಸ್ಮಶಾನ ದಾರಿ ಅಕ್ವೈರ್ ಮಾಡಿ ಗಿಡ ಹಾಕು ಅಂತ
ಮಾತಾಡೋದು? ಇಡೀ ಊರ್ ಹಾ
ಮಕ್ಕಳ ತಗೊಂಡು ಮೂರ್ನಾಲ್ಕು ಯೋಗ್ಯತೆ ಇಲ್ಲ ಅಂತೇಳಿ
ಹೇಳಿತ್ತೇನ ಕಾನೂನು ನಿನಗೆ?
ಹಾ
ಮನೆ ಬಾಗ್ಲಿ ಹುಡ್ಕೊಂಡ್ರಿ ನೀವು.
ಅಲ್ಲ, ನಿನಗೆ ಕಾನೂನು ಸ್ಮಶಾನ ದಾರಿ ಗಿಡ ಹಾಕು ಅಂತ ಹೇಳಿತ್ತ?
ಮಸಾಣ ದಾರಿ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ, ಸ್ಮಶಾನ ಇದೇ ಇದೇ ಕುಂಬಾರ ಕಣ ರಾತ್ರಿ ನಿನಗೆ ಎತ್ತಿದ್ದು.
ಆ ಯಾವ ಕಾನೂನು ನಿನಗೆ ಹೇಳ್ತೋ?
ಎಲ್ಲಿದೆ ಸ್ಮಶಾನ?
ಯಾವ ಕಾನೂನು ನಿನಗೆ ಹೇಳ್ತೋ?
ನಿನಗೆ ಯಾವ ಎಲ್ಲಿ ಸ್ಮಶಾನ?
ಸ್ಮಶಾನದಲ್ಲಿ ಗಿಡ ಹಾಕು ಅಂತ ಯಾವ ಕಾನೂನು ನಿನಗೆ ಹೇಳ್ತೋ?
ಪಾಣಿ ಕೊಡಲ್ಲ, ನೀನ್ ಪಾಣಿ ಕೊಡೋ ಫಸ್ಟ್.
ಪಾಣಿ ಅಂತೆಲ್ಲ ಕೊಡ್ತಾರೆ, ಇಡೀ ಊರೆಲ್ಲ ಹೇಳ್ತಾ ಇದ್ದಾರೆ.
ಎಂತ ಪ್ರಾಣಿ ಕೊಡ್ತಾರೆ? ಎಂತ ಪ್ರಾಣಿ ಕೊಡ್ತಾರೆ? ಮತ್ತೆ ನಿಮ್ಗೆ ಮಾತ್ರ ಅಲ್ಲ ಮಾತಾಡಕ್ ಬರೋದು.
ರಾತ್ರ
ವೈಯಕ್ತಿಕ ನಿಂದನೆ ಮಾಡ್ತಾ ಇದ್ದಾರೆ ಸರ್, ವೈಯಕ್ತಿಕವಾಗಿ ನಿಂದನೆ ಮಾಡ್ತಾ
ರಾತ್ರ ಹತ್ರ ಕರ್ಕೋದ ಈ ಎಲ್ಲರೂ ಬಂದಿದ್ದಾರೆ.
ಯಾವ ಕಾನೂನು ಹೇಳ್ತ ನಿಂದು?
ಇದ್ದಾರೆ, ಇದನ್ನು ಸಹಿಸಲ್ಲ.
ದಾರಿ ಬಿಡಿ ಅಂತ ಹೇಳಿ, ಒಂದ್ ದಾರಿ ಬಿಡಿ ಅಂತ ಹೇಳಿ ಕೇಳ್ತಾ ಇರೋದು ಸರ್. ನಾವು ನಾವು ಇಲ್ಲಿ ವೈಯಕ್ತಿಕ
ನಿಂಬೆಹಣ್ಣು ನಿಂಬೆಹಣ್ಣು ತರ್ತಾರೆ
ನಾವೇನ್ ಮಾತಾಡ್ತೀವಿ ಇಷ್ಟ ಗಂಟೆ?
ಏನ್ ಬೊಗಳ್ತಾ ಬಾಯಿ ಇದೆ ಅಂತ ಈ ತರ ಬೊಗಳೋದ?
ಆರೋಪ ಮಾಡಿದ್ವಾ?
ಯಾರು ಕೇಳಕ್ಕೆ?
ಏನು ಮಾತಾಡಿಲ್ಲ.
ಹೆಣ ಬಗ್ಗೆನ ಮಸಾಲೆ ಜೆಸಿಬಿ ಹಣ
ಅವ್ರಿಗೆ ಏನಿದೆ ಇಲ್ಲಿ?
ಕೋಳಿ ಕುಮಾರ್ ಬರ್ತಾನೆ, ಏನಕ್ ಬರ್ಬೇಕು ಸರ್? ನೀವ್ ಹೇಳಿ ಕಳ್ಸಿ, ಹೊರಗಡೆ ಊರ್ನ ಕಳ್ಸಿ. ಅಕ್ಕಿ ಪಿಕ್ಚರ್ ಬಂದಿರ, ಏನಕ್ ಬಂದಿರ ಕೇಳಿ. ಕರ್ಕೊ ಹೋಗಿ ಹರಕೆ ಕುರಿ ಕಡ್ದು ಹರಕೆ ಉಣ್ಸಿದಾನೆ ಇದೇ ಇವನೇ. ಹಾ, ನಮಗೆ ಗೊತ್ತಿಲ್ಲದೆ ದೇವ್ರ ಹತ್ರ ಎಲ್ಲ ಕರ್ಕೊ ಹೋಗಿ ಹಾ ಕರ್ಕೊ ಹೋಗಿದ್ದಾನೆ. ಅಲ್ಲ, ಮಾತಾಡಕ್ ಬೆಲೆ ಇಲ್ವೇನ್ರಿ? ಮಾತಾಡಕ್ ಬೆಲೆ
ಸರ್, ನಾವು ಗ್ರಾಮಸ್ಥರು ಒಂದು ಮಾತು ಮಾತಾಡಿಲ್ಲ ಸರ್.
ಹೊರಗಡೆ ಊರವ್ರು
ನೀವ್ ಹೇಳಿದ್ಕೆ ಗೌರವ ಕೊಟ್ಟು ಸೈಲೆಂಟ್ ಆಗಿ ಇಟ್ಕೊಂಡಿದ್ದೀವಿ.
ಇದಾರಲ್ಲ, ಅವ್ರನ್ನೆಲ್ಲ ಕಳ್ಸಿ.
ಮನೆ ಬಾಗ್ಲಲ್ಲಿ ಹಿಂದ್ಗಡೆ ಅಕ್ಕನ ಅಪ್ಪನ ಉಂಡಿದಾನೆ, ಕೇಳಾರ ಯಾರಿಲ್ವಾ?
ಬಂದ್ ಮಾಡ್ಕ್ಯಾ.
ಒಬ್ನೇ ಅಲ್ಲ, ರೈತರಿಗೆ ಆಸ್ತಿಗೆ ದಾರಿ ಇಲ್ವಲ್ಲ, ತಗೊಂಡ್ರ ಈಗ ನಿಮಗ್ ಮೇಲೆ ತಾಕತ್ತಿಲ್ವ?
ತಾಕತ್ತಿದ್ರೆ ನೀವು ತಗೊಳ್ಳಿ ಬಂದು. ನಿಮಗ್ ತಾಕತ್ತಿಲ್ವಾ?
ನಮಗ್ ನಿಮಗ್ ಮಾತ್ರ ಮಾತಾಡಕ್ ಬರೋದ?
ಇಲ್ಲಿ ಕೆಳಗಡೆ ಗಂಡಿ ಮುಚ್ಚಿ ಮ್ಯಾಗಡೆ ಮಶಾಣ ಇಲ್ಲ, ದಾರಿ ಇಲ್ಲ ಅಂತೀರಾ, ಮಾನ ಮರೋದಿಲ್ವಾ?
ಬೇರೆ ಊರವ್ರು ಕರ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ನಮಗೇನ್ ಬೇರೆ ಊರವ್ರು ಇಲ್ಲ ಕರ್ಕೊಂಡ್ ಬರಕ್ ಇಲ್ಲಿ.
ಏ ನಿಂಬೆಹಣ್ಣು ಇಟ್ಕೊಂಡ್ ಸರ್ಕಲ್ ನಿಂಬೆಹಣ್ಣು ಇಟ್ಕೊಂಡ್ ಬರೋಣ ಇಲ್ಲಿ ಮಾತಾಡೋದು.
ನಿಂಬೆಕಾಯಿ ತಹಸೀಲ್ದಾರ್ ನಿಂಬೆಹಣ್ಣು ಮುಟ್ಸಿದ್ದಾರೆ ಸರ್, ಅದು ವಿಡಿಯೋ ಇದೆ ನಮ್ಮ ಹತ್ರ.
ಹಾ, ಅದೇ ಅದು ಅದು ಹೇಳ್ತಾ ಇಲ್ಲ, ಅದನ್ನು ಹೇಳ್ತಾ ಇಲ್ಲ.
ನಿಂಬೆಹಣ್ಣು ಇವತ್ತಿನ ಕಾಲದಲ್ಲಿ, ಇವತ್ತಿನ ಕಾಲದಲ್ಲಿ ನಿಂಬೆಹಣ್ಣಿದೆ.
ಇಲ್ಲಿ ಇಲ್ಲಿ ಬಂದ್ಕೊಂಡು ತಹಸೀಲ್ದಾರಿಗೆ ನಿಂಬೆಹಣ್ಣು ಮುಚ್ಚಿದ್ದೀನಿ ಅಂತ ಹೇಳ್ತಾ ಇಲ್ಲ ಇಲ್ಲಿ.
ಅದು ನೀವು ನೋಡಿಲ್ವಾ? ನಿಂಬೆಹಣ್ಣು ಸಮೇತ ಪ್ರೂಫ್ ಇದೆ ನಮ್ಮ ಹತ್ರ.
ನಾವೇನಾರು ವೈಯಕ್ತಿಕವಾಗಿ ನಿಂದನೆ ಮಾಡಿದ್ವಾ?
ಬರೀ ಮಾಟ ಮಂತ್ರ ಎಲ್ಲ ಇವೆ ಸರ್. ನಾವು ಊರೊಳಗೆ ಹೆಂಗೆ ಸರ್?
ಅವ್ರಿಗೆ ಮಾತ್ರ ಅಲ್ಲ ಮಾತಾಡಕ್ ಬರೋದು.
ಜೋರಾಗಿ ಮಾತಾಡಿದ್ರೆ ಮೀಡಿಯಾದವ್ರು ಲೇಡಿ ಬಂದ್ಯಾರ ಅಂತ ಅವ್ರನ್ನೇನು ಕಣ್ಣೀರ್ ಹಾಕ್ಸಕ್ಕೆ?
ಮೇಡಮ್ ಬೈತಾನಲ್ಲ.
ಅಂತಾರಲ್ಲ, ಇದು ಯಾವ್ದು ಸರ್ ಸ್ಲ್ಯಾಬ್ ಹಾಕಿದ್ದು?
ದುಡ್ಡು ಕೊಟ್ಟು ತಗೊಳೋದಲ್ಲ, ಎಲ್ಲ ಅಡಮೆ ಮಾತು.
ಸರ್ಕಾರದ ಸ್ಲ್ಯಾಬ್ ಹಾಕಿಲ್ವಾ ಹಾಕಿದ್ದು
ರಾತ್ರಿ ರಾತ್ರಿ ಹನ್ನೆರಡು ಗಂಟೆ ರಾತ್ರಿ ಇಡೀ ಕುಂಬಾರನ್ನೆಲ್ಲ ಕರ್ಕೊ ಹೋಗಿ ನಾವ್ ಹೇಳ್ತೀವಿ, ಇಡೀ ಕುಂಬಾರನ ಇಪ್ಪತ್ತೈದು ಮನೆಯವ್ರ ಮಸಾಣದ ಬೇಲಿ ಕಿತ್ತಿದ್ದಾರೆ.
ಹೇಳಿ, ಇದು ಕಾನೂನು ಪ್ರಕಾರ ಮಾತಾಡ್ಲಿ ಅವರು ಬೇಕಿದ್ರೆ. ಇದಲ್ವಾ ಹಂಗಾರೆ ಸರ್ಕಾರದ ಸ್ಲ್ಯಾಬ್ ಹಾಕಿಲ್ವಾ?
ದುಡ್ಡು ಕೊಟ್ಟು ತಗೊಳೋದಲ್ಲ, ಹಂಗೆ ಪುಕ್ಷಟೆದೆಲ್ಲ ಬಾಚ್ಕೊಳೋದು.
ಯಾಕೆ ಹಾಕಿರ್ಲಿಲ್ವಾ? ಇಲ್ಲಿ ತಿರ್ಗಾಡ್ತಿರ್ಲಿಲ್ಲ ಹೇಳ್ರಿ.
ತಾಕತ್ತಿದ್ರೆ ದುಡ್ಡು ಕೊಟ್ಟು ತಗೋಬೇಕು.
ಅರವತ್ತು ವರ್ಷ ಮೇಲ್ಪಟ್ಟವ್ರು ಇದ್ದಾರೆ ಇಲ್ಲಿ, ಅವ್ರು ಹೇಳಿ.
ತಗೊಂಡ್ಲಿ, ನಾವು ಬಿಟ್ಟು ಹೋಗ್ತೀವಿ ಊರು ಅಷ್ಟೇ.
ಇಲ್ಲ, ಇವತ್ತು ತಾರೀಕು ಕುಲ್ಲ ಆಗ್ಲಿ ಸರ್.
ಎಲ್ಲವೂ ಅವನೇ ತಗೊಂಡ್ಬಿಡ್ಲಿ, ನಮಗ್ ದಾರಿ ಇಲ್ಲ ಅಂತಂದ್ರೆ ಹೋಗ್ತೀವಿ ಅಷ್ಟೇ.
ಅದಲ್ಲ, ಮೂವತ್ನಾಲ್ಕನೇ ಸರ್ವೆ ನಂಬರ್ಲಿ ಎಲ್ರೂ ಒತ್ತುವರಿ ಮಾಡಿದ್ದಾರೆ, ಇಲ್ಲ ಅಂತ ನಾವ್ ಹೇಳ್ತಾ ಇಲ್ಲ.
ನಾವ್ ಕೇಳ್ ನಾವ್ ಕೇಳ್ತಾ ಇರೋದು ಅವನ್ ಮನೆ ಒತ್ತುವರಿ ಅಲ್ಲ, ಮಸಾಣದ ಜಾಗ, ಆ ದಾರಿ ಬಿಟ್ಕೊಡು ಅಂತ.
ಮೂವತ್ನಾಲ್ಕನೇ ಸರ್ವೆ ನಂಬರ್ಲಿ ಎಲ್ಲರದು ಇದೆ, ಅದನ್ನ ಕೇಳ್ತಾ ಇಲ್ಲ ನಾವು. ದಾರಿ ಮಾತ್ರ ನೀನು ಮಾಡ್ಕೊಳಪ್ಪ, ದಾರಿ ಮಾತ್ರ ಬಿಟ್ಕೊಡು ಅಂತ ಕೇಳ್ತಾ ಇರೋದು,
ಗಿಡ ಹಾಕ್ಯಾರ ಕೇಳ್ತಲ್ಲ, ಮಶಾಣ ದಾರಿ ಕೇಳಿ.
ಮಸಾಣದ ದಾರಿ ಮೂವತ್ನಾಲ್ಕರಲ್ಲಿ ಒತ್ತಿದಾನಲ್ಲ, ಆ ದಾರಿ ಬಿಟ್ಕೊಡು ಅಂತ ನಾವ್ ಕೇಳ್ತಾ ಇರೋದು.
ಬಿಟ್ಕೊಡು ಅಂತ ಹೇಳ್ತಾ ಇರೋದು. ಅದನ್ನ ಬಿಟ್ಟು
ಅವನ್ ಮನೆ ಜಾಗ ನಮಗ್ ಬೇಕಾ ಇಲ್ಲ. ಮೂವತ್ನಾಲ್ಕರಲ್ಲಿ ನೂರ್ ಜನ ಮಾಡಿದ್ದಾರೆ.
ಇದು ಇದು ತಪ್ಪ ನಾವು ಮಾತಾಡೋದು? ಅವ್ರಿಗೆ ಬಾಯಿಗೆ ಬಂದಂಗೆ ಏನ್ ಬೇಕು ಅದನ್ನ ಮಾತಾಡಿದ್ರೆ ನಾವು ಕೇಳ್ತಾ ಇರೋದು ಮೂವತ್ನಾಲ್ಕನೇ ಸರ್ವೆ ನಂಬರ್ ಅಲ್ಲಿ ದಾರಿ ಏನಿದೆ ಅದನ್ನ ಬಿಟ್ಕೊಡು ಅಂತ ಹೇಳಿ.
ಮಸಾಣ ಮಸಾಣ ಗುಣ ಮನ್ನಿಲ್ಲ ಅಂತ ಕೇಳ್ತಾನಲ್ಲ ಮೀಡಿಯಾದವರಿಗೆ, ಬಂದ್ ನಾವು ತೋರಿಸ್ತೀವಿ ಗುಣ ಮನ್ಸಿರೋದ.
ಹಾ, ರಾತ್ರಿ ರಾತ್ರಿ ಯಾಕೆ ಕರ್ಕೊಂಬೋದ?
ಬನ್ನಿ ಸರ್, ಏನ್ ಮಾತಾಡಕ್ ಇವ್ರು ಏನು ಗಾಂಡುಗಳು ಮಾತಾಡಕ್ ಬರಲ್ಲ.
ತೋರಿಸ್ತೀವಿ ನಡೀರಿ. ಗುಳ್ಳು ಮಾಗಿದ್ಯಾ ಇಲ್ವಾ, ಗ- ನುಂಗಿದಾನ ಇಲ್ವಾ ಸ್ಮಶಾನನ, ಬನ್ನಿ ತೋರಿಸ್ತೀವಿ.
ಇವ್ರ ಅಜ್ಜನ್ನ ಇವ್ರ ಅಜ್ಜನ್ನ ಅಲ್ಲಿ ಸುಟ್ಟಿದ್ದಾರೆ. ಈ ಅವ್ರ ಅಜ್ಜನ್ನ ಅವ್ರ ತಾಯಿ
ಸ್ಮಶಾನ ಜಾಗವ ನುಂಗಿದಾನ ನುಂಗಿಲ್ವಾ ಅಂತ ನೋಡ್ರಂತ ಬನ್ನಿ. ಗಿಡ ಹಾಕಿದಾನ ಇಲ್ವಾ ಅಂತ.
ನಾವು ಹೋಗಿದೀವಿ
ನಾಲ್ಕು ಬಾರ್ ಎರಡು ಅವ್ರ ದಾಖಲೆ ತರ್ಲಿ, ನಾವು ಕೊಡ್ತೀವಿ ದಾಖಲೆ.
ನಲವತ್ತು ಜನ ರೈತರು ಆಸ್ತಿ ಕೊಂಡ್ಕೋಬೇಕು, ಇಲ್ಲ ಹಾಕ್ಬೇಕು ಇವತ್ತು ದಾರಿ.
ನೋಡಿ, ಬಾರ್ ಎರಡು ಅವ್ರ ಅಜ್ಜಂದು ಅಂತ ಹೇಳ್ತಾನಲ್ಲ, ದಾಖಲೆ ನಾವು ಸರ್ಕಾರದ್ದು ಅಂತ ಹೇಳಿ ಪ್ರೂವ್ ಮಾಡ್ತೀವಿ.
ನೀನ್ ಒಬ್ನೇ ಅಲ್ಲ ಕಣ ಗಂಡ್ಸಲ್ಲ, ನೀನ್ ಒಬ್ನೇ ಅಲ್ಲ ಕಣ.
ಹದಿನಾಲ್ಕು ಬಾರ್ ಎರಡು.
ಅವತ್ ರಾತ್ರಿ ಎಲ್ಲಾರು ಬಂದಿರ್ಲಿಲ್ವಾ ಕೇಳಕ್ಕೆ?
ಗಂಡ್ಸ,
ಇವತ್ ಯಾಕೆ
ಹಾ.
ನೀನ್ ಒಬ್ನೇ ಅಲ್ಲ ಗಂಡ್ಸು.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, M G road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.